ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೈಲಿ ಡೇ ಹೇಗಿತ್ತು ಅಂತ ನೋಡೋಣ. ಇವತ್ತಿನ ಡೇ ಫಸ್ಟ್ ಆಫ್ ಅಂದ್ರೆ ಮಧ್ಯಾಹ್ನವರೆಗೆ ಟೋಟಲಿ ವಾಲಟೈಲ್ ಇತ್ತು. ಲೈಕ್ ಈಗ ಎರಡು ಫಾಲು, ಒಂದು ಅಪ್ಪು, ತಿರ್ಗಾ ಫಾಲು, ಆಮೇಲಿಂದ ಸ್ವಲ್ಪ ಸೈಡ್ ವೇಸು, ಇದೇ ರೀತಿ ಇತ್ತು. ಸೊ ಅದೇ ತರ ಇದ್ದಂಥ ಮಾರ್ಕೆಟು ನಂತರ ಅಟ್ ಎ ಸ್ಟ್ರೆಚಲ್ಲಿ ಒಂದು ಮೂವ್ಮೆಂಟ್ ಕೊಡ್ತು. ಮೂವ್ಮೆಂಟ್ ಕೊಟ್ಟ ಮೇಲಿಂದ ತಿರ್ಗಾ ಸ್ವಲ್ಪ ಸೈಡ್ ವೇಸ್ ಆಗಿ ಈಗ ನೋಡಿ ಈಗ ರಿಟರ್ನ್ ಬರ್ತಾ ಇದೆ. ಓಕೆನಾ? ಸೊ ಈ ರೀತಿ ಇರುವಂತ ಮಾರ್ಕೆಟ್ ಅಲ್ಲಿ ನಾವು ಇವತ್ತು ಕೋಸ್ಟಲ್ ಟ್ರೇಡರ್ ಅವರು ಹಿಡಿದಂತ ಪಾಯಿಂಟ್ಸ್ ತೆಗೆದ್ರೆ ನೈಂಟಿ ತ್ರೀ ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡಿದೀವಿ. ಟೋಟಲಿ ಇವತ್ತು ನೈಂಟಿ ತ್ರೀ ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿದೀವಿ. ಟೆನ್ ಪಾಯಿಂಟ್ಸ್ ಫಸ್ಟ್ ಟ್ರೇಡ್ ಅಲ್ಲಿ, twenty three point second, third ಅಲ್ಲಿ ಟೆನ್, ಫೋರ್ತ್ ಅಲ್ಲಿ ಫಿಫ್ಟಿ. ಸೊ ಈ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ನಾವು ಇವತ್ತು ಕ್ಯಾಪ್ಚರ್ ಮಾಡಿದ್ವಿ. ಅದೇ ತರ ನಾವು ಗೆಟ್ ರೆಡಿನಲ್ಲಿ ಯಾರೆಲ್ಲ ಇದ್ದಾರೋ ಅವರೊಟ್ಟಿಗೂ ನಾವು ಟ್ರೇಡ್ ಮಾಡಿ ಫಿಫ್ಟಿ ಟೂ ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿದ್ವಿ. ಸೊ ಫಿಫ್ಟಿ ಟೂ ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿದ್ವಿ ಒಳ್ಳೆ ರೀತಿಯಲ್ಲಿ. ನೋಡಿ, ಎಲ್ಲಿ ಅವರಿಗೆ ಅಂದ್ರೆ ಸ್ಟೂಡೆಂಟ್ಸ್ಗೆ ತೃಪ್ತಿ ಆಗಿರ್ಬೇಕು. Two trade is enough for the day sir ಅಂತ. ಎಷ್ಟು ಗಂಟೆಗೆ? ಹನ್ನೆರಡು ಮುಕ್ಕಾಲಿಗೆ ಸಾಕಂತ ಹೇಳೋಷ್ಟು ಬಂದಿದ್ದಾರೆ. ಅಂದ್ರೆ ಅಷ್ಟು ಚೆನ್ನಾಗಿ ಅವರು ಪ್ರಾಫಿಟ್ ಮಾಡಿದ್ದಾರೆ. ಸೊ ಒಂದು ಲಾಟಲ್ಲೂ ಸಹ ಒಳ್ಳೆ ರೀತಿಯಲ್ಲಿ ಪ್ರಾಫಿಟ್ ಮಾಡಿದ್ದಾರೆ. ಸೊ ಈ ರೀತಿಯ ಟ್ರೇಡ್ಸ್ ಗಳನ್ನ ನಾವು ಅಲ್ಲಿ ಪ್ರೊವೈಡ್ ಮಾಡ್ತೀವಿ. ಅಂಡ್ ಇವತ್ತು ತುಂಬಾ ಜನಕ್ಕೆ ಕನ್ಫ್ಯೂಸ್ ಆಗಿತ್ತು, ಯಾವ ಕಡೆ ಹೋಗುತ್ತೆ ಮಾರ್ಕೆಟ್. ನಿನ್ನೆ ಒಂದ್ಸಲಿ ಮೇಲೋ ಕೆಳಗ್ ಬಂದು ತಿರ್ಗಾ ಮೇಲ್ ಹೋಗ್ತಿದೆ. ಸೊ ಮೇಲ್ ಹೋಗುತ್ತಾ ಕೆಳಗ್ ಹೋಗುತ್ತಾ ಯಾವ ಕಡೆ ಹೋಗುತ್ತೆ ಅನ್ನೋದೇ ಕನ್ಫ್ಯೂಷನ್, ಕರೆಕ್ಟ್ ಅಲ್ವಾ? ಸೊ ಮಾರ್ಕೆಟ್ ಇಲ್ಲಿ ಸಪೋರ್ಟ್ ತಗೊಳ್ತಿದ್ಯಾ, ರೆಸಿಸ್ಟೆನ್ಸ್ ತಗೊಳ್ತಿದ್ಯಾ ಏನಂತಾನೆ ಅರ್ಥ ಆಗ್ತಿರ್ಲಿಲ್ಲ. ಬಟ್ ನಮ್ಮ ಕ್ಲಿಯರ್ ಝೋನ್ ಪ್ರಕಾರಕ್ಕೆ ನಮ್ಮ ಝೋನ್ ಅನ್ನು ಅದು ರೆಸಿಸ್ಟೆನ್ಸ್ ಮಾಡಿದೆ. ರೀಟೆಸ್ಟ್ ಬರ್ಬೇಕಾದ್ರೆ ನಾವು ಸಿ ಮಾಡಿದೀವಿ, ಫಾಲ್ ಆಗ್ಬೇಕಾದ್ರೆ ನಾವು ಪಿ ಮಾಡಿದೀವಿ. ಸೊ ಯಾವ ಯಾವ ಟೈಮಲ್ಲಿ ಯಾವ ಯಾವ ಟ್ರೇಡ್ ಮಾಡಬೇಕು ಅದೇ ಟ್ರೇಡ್ ಅನ್ನ ಮಾಡಿದೀವಿ. ಅಂಡ್ ವಂಡರ್ಫುಲ್ ಟ್ರೇಡ್ ಅಂದ್ರೆ ಒನ್ ಸಿಕ್ಸ್ಟಿ ಸೆವೆನ್ ಇಂದ ನಾವು ಟೂ ಫಿಫ್ಟಿ ಏಟ್ ವರೆಗೂ ಕ್ಯಾಪ್ಚರ್ ಮಾಡಿದ್ವಿ. ಇದು ವಂಡರ್ಫುಲ್ ಟ್ರೇಡ್ ಅನ್ನ ಕ್ಯಾಪ್ಚರ್ ಮಾಡಿದ್ವಿ. ನಿಮಗೆ ಡೈಲಿ ಹೇಳ್ತಾ ಇದ್ದೀವಿ, ನೀವು ನೋಡ್ತಾನೆ ಇದ್ದೀರಿ, ಸುಮಾರು ಜನ ಅಬ್ಸರ್ವ್ ಮಾಡ್ತಾನೆ ಇದ್ದೀರಿ. ಇವತ್ತುವರೆಗೂ ನಾವು ಈ ತಿಂಗಳು ಪೂರ್ತಿ ಹೇಳ್ತಾನೆ ಇದ್ದೀವಿ ಏನಂತ, ಒನ್ ಅವರ್ ಝೋನ್ ಮಾರ್ಕ್ ಮಾಡಿ. ಒನ್ ಅವರ್ ಝೋನ್ ಮಾರ್ಕ್ ಮಾಡಿದ ಮೇಲಿಂದ ಮಾರ್ಕೆಟ್ ಫಾಲ್ ಆಗಿ ರೀಟೆಸ್ಟ್ ಆದ್ಮೇಲೆ ಸ್ವಿಂಗ್ ಬ್ರೇಕ್ ಆಗ್ತಿದ್ದಂಗೆ ನಾವು ಎಂಟ್ರಿ ತಕೊಂಡ್ರು one point five first target. But ಇದು ಒನ್ ಇಂದ ಹೊರಟಿದ್ರಿಂದ ಇದು ಒನ್ ಇಂದ ಹೊರಟಿದ್ರಿಂದ ಟೂ ವರೆಗೆ ಗ್ಯಾರಂಟಿ ಕೂತ್ಕೊಬೋದು. ಸೊ ಇದು ಫಸ್ಟ್ ಟಾರ್ಗೆಟ್, ಇದು second target. Clean and clear ಆಗಿ ಬಂದಿದೆ. ಓಕೆನಾ? ಸೊ ನೀವು ಅದನ್ನೇ ನೀವು ಆಪ್ಷನ್ಸ್ ಅಲ್ಲೂ ನೋಡ್ಬೋದು. ಲೈಕ್ ಆಪ್ಷನ್ಸ್ ಅಲ್ಲಿ ಪುಟ್ ಆಪ್ಷನ್ ತೆಗೆದು ನೋಡಿದಾಗ ಪುಟ್ ಆಪ್ಷನ್ಸ್ ಅಲ್ಲಿ ನೋಡಿ, ಅಲ್ಲೇ ಇದ್ದಂತ ಮಾರ್ಕೆಟ್ ಅಲ್ಲೇ ಇದ್ದಂತ ಮಾರ್ಕೆಟ್ ಏಕ್ದಮ್ ಒನ್ ಅವರ್ ಝೋನ್ ಬ್ರೇಕ್ ಆದಾಗ ಇಲ್ಲಿ ಯಾವುದೇ ರೀತಿಯ ರೀಟೆಸ್ಟ್ ಎಲ್ಲ ಮಾಡೋದಿಲ್ಲ. ಇಲ್ಲಿ ಯಾವುದೇ ರೀತಿಯ ರೀಟೆಸ್ಟ್ ಎಲ್ಲ ಮಾಡೋದಿಲ್ಲ. ನಿಮಗೆ ಗೊತ್ತಾಗ್ಬೇಕು ಅದು ಎಲ್ಲಿ ಯಾವಾಗ ಬ್ರೇಕ್ಔಟ್ ತಗೊಬೇಕು, ಯಾವಾಗ ರೀಟೆಸ್ಟ್ ತಗೊಬೇಕು, ನೀವು ಕಲಿಬೇಕು. ಕಲ್ತ್ರಿ ಅಂತ ಆದ್ರೆ ನೋಡಿ, ಎಲ್ಲಿಂದ ಈಸಿಯಾಗಿ ಟೂ ಫಿಫ್ಟಿ ಏಟ್ ನಮ್ಮ ಲೈನ್ ಏನಿತ್ತು ಟೂ ಸಿಕ್ಸ್ಟಿ ಏಟ್ ಅಲ್ಲಿವರೆಗೂ ಟಾರ್ಗೆಟ್ ಕೊಟ್ಟಿದೆ. ಸೊ ಅದನ್ನ ನಾವು ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿ ತಿಳಿಸಿ ಹೇಳಿದೀವಿ. ಆಲ್ ಇನ್ ಒನ್ ಗ್ರೂಪ್ ಅಲ್ಲಿ ನೀವು ನೋಡಿದಾಗ ನೋಡಿ, ಇಲ್ಲಿ ಟೂ ಹಂಡ್ರೆಡ್ ಅಂಡ್ ಟ್ವೆಲ್ ಇಂದ two hundred and forty eight ವರೆಗೆ ಕ್ಯಾಪ್ಚರ್ ಮಾಡಿದೆ. ಸೊ ಈ ಟ್ರೇಡ್ ಅನ್ನ ನಾವು ಕ್ಲಿಯರ್ ಆಗಿ ಇನಿಷಿಯೇಟ್ ಮಾಡಿದೀವಿ. ನೋಡಿ, ನಾ ಟೂ ಫಿಫ್ಟಿ ಏಯ್ಟಿಗೆ ಎಕ್ಸಿಟ್ ಆಗಿದ್ದಾರೆ, ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಪ್ರಾಫಿಟ್ ಮಾಡಿದ್ದಾರೆ. ಸೊ ಈ ರೀತಿಯಲ್ಲಿ ಎಲ್ಲ ರೀತಿಯ ಟ್ರೇಡ್ಸ್ಗಳು ಪುಟ್ಟಲ್ಲೇ ಬಂದಂಥದ್ದು. ಆ್ಯಂಡ್ ಬೆಳಿಗ್ಗೆ ಹೊತ್ತು ನೋಡಿ ರಿಟರ್ನ್ ಬರ್ಬೇಕಾದ್ರೆ ನೋಡಿ ಇಲ್ಲೂ ಅಷ್ಟೇ two ten, two eight, two nineteen. ನೋಡಿ ಇಲ್ಲೂ ಸೇಮ್ ಥಿಂಗ್, ಎಂಟ್ರಿ ಮಾಡಿ ಎಕ್ಸಾಕ್ಟ್ಲಿ ಟೂ ಫಿಫ್ಟಿ ಏಯ್ಟಿಗೆ ಟೂ ಫಿಫ್ಟಿಗೆ ಎಕ್ಸಿಟ್ ಮಾಡಿದ್ದಾರೆ. ಓಕೆನಾ? ಸೊ ಫಿಫ್ಟಿ ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡೋದಕ್ಕೆ ಹೆಲ್ಪ್ ಮಾಡಿದೆ. ಅದೇ ಬೆಳಿಗ್ಗೆ ಹೊತ್ತು ನಾವು ಸಿ ನಲ್ಲೂ ಸಹ ಒಳ್ಳೆ ರೀತಿಯಲ್ಲಿ ಟ್ರೇಡ್ ಮಾಡಿದ್ದೀವಿ. ಲೈಕ್ ಸಿ ನಲ್ಲಿ ನೋಡ್ಬೇಕಾದ್ರೆ ಎಕ್ಸಾಕ್ಟ್ಲಿ ಒನ್ not three ಇಂದ ಒನ್ not three ಇಂದ ಒನ್ ಟ್ವೆಂಟಿ ಸೆವೆನ್ ವರೆಗೆ ಕ್ಯಾಪ್ಚರ್ ಮಾಡಿದ್ವಿ. So that it is was very easy and quick trade. ಅದು ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಬಂದಿದೆ. ಇಲ್ಲಿ ಸುಮಾರು ಜನ ಮಾಡಿದ್ದಾರೆ. ಲೈಕ್ ಇಲ್ಲೂ ನೋಡ್ಬೋದು ಒನ್ not four ಇಂದ ಒನ್ ಟ್ವೆಂಟಿ ಸೆವೆನ್ ವರೆಗೆ. So clean and clear trade with twenty lots confident ಅಲ್ಲಿ ಮಾಡಿದ್ದಾರೆ. ಸೊ that ಆ ರೀತಿಯಲ್ಲಿ ಟ್ವೆಂಟಿ ಪಾಯಿಂಟ್ಸ್ ಟ್ರೇಡ್ಸ್ ಎಲ್ಲ ಈಸಿಯಾಗಿ ಸಿಕ್ಕಿದೆ. ರೀಸನ್ ನೋಡಿ, ಇಲ್ಲಿಂದ ರಿಟರ್ನ್ ಹಾಕ್ಬೇಕಾದ್ರೆ ಏನ್ ರೀಸನ್ ಇದೆ? ಈಗ ಕಾಲ್ ತಗೋಬೇಕಂದ್ರೆ ಏನ್ ರೀಸನ್? ಇಲ್ಲಿಂದ ಈಗ ಮೇಲ್ಗಡೆ ಹೋಗುತ್ತೆ ಅಂತ ಯಾವ ರೀಸನ್ ಇದೆ? ಏನ್ ಲೆಕ್ಕದಲ್ಲಿ ಅದು ಒನ್ ಟ್ವೆಂಟಿ ಸೆವೆನ್ ಟಾರ್ಗೆಟ್ ಬಂತು? ಇದೆಲ್ಲ ಕಲೀಲಿಕ್ಕಿರುವಂತ ವಿಚಾರ. ನಾವು ಕಲ್ತ್ರೆ ಇದು ಈಸಿ, ಕಲೀಲಿಲ್ಲ ಅಂದ್ರೆ ಎಲ್ಲದು ಟಫ್. ನೋಡಿ, ನಾವೊಂದು ಲೈನ್ ಹಾಕಿಟ್ಟಿದ್ದೀವಿ ಪ್ರೀತಿಯಿಂದ ಇನ್ನೂರ ಅರವತ್ತೆಂಟಕ್ಕೆ. ನೋಡಿ, ಆ ಲೈನ್ ಅನ್ನ ದಾಟಿ ಆ ಲೈನ್ ಅನ್ನೇ ಸಪೋರ್ಟ್ ತಗೊಂಡಿದೆ ಮಾರ್ಕೆಟ್. ಎಷ್ಟು? ಒಂದು, ಎರಡು, ಮೂರು, ನಾಲ್ಕು ಕ್ಯಾಂಡಲ್ ಅಂದ್ರೆ ಆಲ್ಮೋಸ್ಟ್ ಒಂದು ಒಂದು ಕಾಲು ಗಂಟೆಯಿಂದನೂ ಮಾರ್ಕೆಟ್ ಅಲ್ಲೇ ಹೋಲ್ಡ್ ಆಗ್ತಾ ಇದೆ. ಸೊ ಈಗ ತಿರ್ಗಾ ಇದು ಬ್ರೇಕ್ ಆಯ್ತು ಅಂತ ಹೇಳಿದ್ರೆ, ಈ ಲೈನ್ ಬ್ರೇಕ್ ಆಯ್ತು ಅಂತ ಹೇಳಿದ್ರೆ ನೋಡಿ, ಇದ್ರ ಹೈ ಎಷ್ಟಿದೆ? Three hundred and eleven, three thirty four ವರೆಗೂ ಹೋಗ್ಲಿಕ್ಕಿದೆ. ತ್ರೀ ಹಂಡ್ರೆಡ್ ಇಂದ ತ್ರೀ ತರ್ಟಿ ಫೋರ್ ವರೆಗೂ ಹೋಗ್ಲಿಕ್ಕಿದೆ. ಇಲ್ಲಿ ಯಾವ್ದು ರೀತಿಯ ರೆಸಿಸ್ಟೆನ್ಸ್ ಆಗ್ಲಿ ಅಲ್ಲಿ ಕಾಣೋದಿಲ್ಲ, ಬಟ್ ಅದು ತ್ರೀ ತರ್ಟಿ ಫೋರ್ ವರೆಗೂ ಹೋಗುತ್ತೆ. ಇದು ಸ್ಟಡೀಸ್ ಅಲ್ಲಿ ಬರುವಂತದ್ದು. ಇಲ್ಲೂ ನೋಡ್ಬೋದು ನೀವು ಒನ್ ಪಾಯಿಂಟ್ ಫೈವ್ ನೋಡಿ ಟೂ ಪಾಯಿಂಟ್ ಫೈವ್ ಹತ್ರ ಅದು ಜಂಕ್ಷನ್ ಅಲ್ಲಿ ಸ್ಟಕ್ ಆಗಿದೆ, ಎಕ್ಸಾಕ್ಟ್ಲಿ ಹೋಗಿದೆ. ಈ one hour zone sir, one hour zone ಅಲ್ಲಿ ಏನಾಗುತ್ತೆ? ಒನ್ ಅವರ್ ಝೋನ್ ಇದು ಇಷ್ಟು ಟ್ರೇಡ್ ಸಿಕ್ಕರೆ ಸಾಕಲ್ಲ, it is more than enough. One sixty seven ಬೇಡ, ಟೂ ಹಂಡ್ರೆಡ್ ಇಟ್ಕೊಳ್ಳಿ. ಟೂ ಹಂಡ್ರೆಡ್ ಇಂದ ಟೂ ಫಿಫ್ಟಿ ಏಟ್ ವರೆಗೆ ಐವತ್ತು ಪಾಯಿಂಟ್ ಐವತ್ತು ಪಾಯಿಂಟ್ ಟ್ರೇಡ್ ಒಂದೇ ಟ್ರೇಡ್ ಅಲ್ಲಿ ಸಿಗ್ಬೇಕಾದ್ರೆ ಎಷ್ಟು ಆರಾಮ್. ಯಾಕೆ ಟೋಟಲ್ ಕನ್ಫ್ಯೂಸ್ ಆಗ್ತೀರಾ ಗೊತ್ತಾಗಲ್ಲ. ಈಗ ಏನಾಗಿದೆ ಅಂದ್ರೆ ಮಾರ್ಕೆಟ್ ಅಲ್ಲಿ ಕಾಂಪ್ಲಿಕೇಟೆಡ್ ಕೇಸಸ್ ಬೇಕು. ಅಂದ್ರೆ ಅಲ್ಲಿ ಆ ಕಡೆ ಇ ಸಿ ಜಿ ಇದು ಎಲ್ಲ ಇಟ್ಕೊಂಡು ಕಾಂಪ್ಲಿಕೇಟ್ ಮಾಡ್ಬೇಕು. ಸಿಂಪಲ್ ಆಗಿ ಲೈನ್ಸ್ ಅಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ, ಅದೇ ಅವ್ರಿಗೆ ಕಾಂಪ್ಲಿಕೇಶನ್ ಹೇಳಿದ್ರೆ ಅರ್ಥ ಆಗುತ್ತೆ. ಈ ಕಡೆ ಆರ್ ಎಸ್ ಐ ಓಡಾಡ್ಬೇಕು, ಈ ಕಡೆ ಬೊಲಿಂಜರ್ ಬ್ಯಾಂಡ್ ಹಾಕೊಬೇಕು, ಈ ಕಡೆ ಒಂದು ಮೂವಿಂಗ್ ಆವರೇಜ್ಗಳು ಬರಬೇಕು, ಈ ಕಡೆ ಇದು ಪಿವೋಟ್ ಪಾಯಿಂಟ್ಸ್ಗಳು ಬರಬೇಕು, ಎಲ್ಲ ಇದ್ದು ಎಲ್ಲಿ ಎಂಟ್ರಿ ಮಾಡ್ಬೇಕು ಎಲ್ಲಿ ಎಕ್ಸಿಟ್ ಮಾಡ್ಬೇಕಂತ ಗೊತ್ತಿಲ್ಲದೆ ಒದ್ದಾಡ್ತಿರ್ಬೇಕು.
ಆವಾಗ ಅವರಿಗೆ ಟ್ರೇಡ್ ಮಾಡಿದ್ರಲ್ಲೊಂದು ಮಜಾ, ತೃಪ್ತಿ. ಅದೇ ಸಿಂಪಲ್ ಆಗಿ ಹೇಳಿದಾಗ ನೋಡಿ, ಐದು ನಿಮಿಷದಲ್ಲೇ ತಗೊಳ್ಳಿ, ಎಷ್ಟು ಸಿಂಪಲ್ ಆಗಿ ಅದ್ ಮೇಲೆ ಹೋಗಲ್ಲ, ವಾಪಸ್ ಬಂತು, ಇಲ್ಲಿ ಬ್ರೇಕ್ ಆಯ್ತು, ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಬಂದಿಲ್ವಾ? ಅದು ನಮಗೆ ಕಲಿತ್ರೆ ಎಲ್ಲ ಈಸಿ, ಕಲೀಲಿಲ್ಲ ಅಂದ್ರೆ ಎಲ್ಲವೂ ಟಫ್ ಆಗುತ್ತೆ. ಸೊ ನಾವು ಇಲ್ಲಿ ಏನ್ ಹೇಳ್ತಿದೀವಿ, ಇದನ್ನ ಸಿಂಪಲ್ ಆಗಿ ಒಂದೇ ಒಂದು ಸೆಟಪ್ ಅಲ್ಲಿ ಇಟ್ಕೊಂಡು ಟ್ರೇಡ್ ಮಾಡಿ, ನಿಮ್ಗೆ trading life is be very easy. ಹೌದಲ್ವೋ ನೀವು ಕಮೆಂಟ್ ಅಲ್ಲಿ ತಿಳಿಸಿ, ಅದು ನಿಮಗ್ ಬಿಟ್ಟು ವಿಚಾರ. But it is very easy, trading is easy until unless ನೀವು ಒಂದ್ ಸೆಟಪ್ ಇಟ್ಕೊಂಡು ಟ್ರೇಡ್ ಮಾಡಿದ್ರೆ. ಇಲ್ದಿದ್ರೆ ಇದ್ರಷ್ಟು ಕಾಂಪ್ಲಿಕೇಶನ್ ಮತ್ತೆ ಯಾವುದು ಇಲ್ಲ. option buying ಅಲ್ಲೇ ನಾವು ಮಾಡ್ತಾ ಇರೋದು. ಸೊ option buying ಅಲ್ಲಿ ಇವತ್ತು ನೈಂಟಿ ತ್ರೀ ಪಾಯಿಂಟ್ಸ್ ಅಂದ್ರೆ ಒಂದೇ lot twenty five into ninety three, ಎರಡ್ ಸಾವಿರದ ಮುನ್ನೂರ ಇಪ್ಪತ್ತೈದು ರೂಪಾಯಿ ಒಂದು ಲಾಟಲ್ಲಿ ಸಿಕ್ಕಿದೆ. ಅದೇ ಫಾರ್ಟಿ ಏಟ್ ಪಾಯಿಂಟ್ಸ್ ಅಂತ ಹೇಳಿದಾಗ forty eight into twenty five ಅಂತ ಹೇಳಿದ್ರೆ ಸಾವಿರದ ಇನ್ನೂರು ರೂಪಾಯಿ ಒಂದೇ ಟ್ರೇಡ್ ಅಲ್ಲಿ ಒಂದೇ ದಿವಸದಲ್ಲಿ ಸಿಕ್ಕಿದೆ. ನಾವು ನಿಮ್ಗೆ ಚಾರ್ಜ್ ಮಾಡೋದೆಷ್ಟು? ಎರಡೂವರೆ ಸಾವಿರ ರೂಪಾಯಿ ಪರ್ ಮಂತ್, ಅಂದ್ರೆ ಟ್ವೆಂಟಿ ಟ್ರೇಡ್ಸ್ಗೆ ದಿನಕ್ಕೆ ನೂರ ಇಪ್ಪತ್ತೈದು ರೂಪಾಯಿ. ದಿನಕ್ಕೆ ನೂರ ಇಪ್ಪತ್ತೈದು ರೂಪಾಯಿಯಿಂದ ಸಾವಿರದ ಇನ್ನೂರು ರೂಪಾಯಿವರೆಗೂ ಅರ್ನ್ ಮಾಡೋದಕ್ಕೆ ವ್ಯವಸ್ಥೆ ಇದೆ. ಅಂಡ್ ವಿತ್ ಲರ್ನಿಂಗ್, ಅದು ಮೇಯ್ನ್ ಆಗಿ ಬೇಕಾಗಿರುವಂತ. ಲರ್ನಿಂಗ್ ಒಟ್ಟಿಗೆ ಅರ್ನಿಂಗ್ ಮಾಡಬೇಕು, ಖಾಲಿ ಅರ್ನಿಂಗ್ ಮಾಡಿದ್ರು ಅರ್ಥ ಆಗಲ್ಲ ಅಲ್ವಾ? ಸೊ ನೋಡಿ, ನೀವು ಕಾಂಪ್ಲಿಕೇಶನ್ ಬೇಕಂದ್ರೆ ಕಾಂಪ್ಲಿಕೇಟ್ ಮಾಡೋರ್ ಕಡೆ ಹೋಗಿ, ಕಾಂಪ್ಲಿಕೇಶನ್ ಬೇಡ ಸಿಂಪಲ್ ಆಗಿ ಸೈಕಾಲಜಿಕಲಿ ಮಾಡಬೇಕು ಅಂತ ಇದ್ರೆ ಬನ್ನಿ ನಮ್ಮೊಟ್ಟಿಗೆ, ನಾವು ನಿಮಗೆ ಕ್ಲಿಯರ್ ಆಗಿ ಹೇಳ್ಕೊಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದೀವಿ. Thank you, thank you very much.